ಆ ಭಾಗ್ಯವನ್ನು ಕೊಡುವ ನರಸಿಂಹಮಂತ್ರ ಒಂದಿರಲು ಸಾಕು ನರಸಿಂಹಮಂತ್ರ ಒಂದಿರಲು ಸಾಕು ದುರಿತ ಕೋಟಿಯ ತರಿದು ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ ನರಸಿಂಹಮಂತ್ರ ಒಂದಿರಲು ಸಾಕು ನರಸಿಂಹಮಂತ್ರ ಒಂದಿರಲು ಸಾಕು शिशुवाद प्रल्हादन भादे बिडिशीद मंत्रा शिशुवाद प्रल्हादन भादे बिडशिद मंत्रा असुरकुलद वरी गे शत्रो मंत्रा असुरकुलद वरी गे मंत्रा ವಸೂಧೇಳು ಪಾತಕಿಗಳ ಅಗವ ಹಿರುವ ಮಂತ್ರ ವಸೂಧೇಳು ಪಾತಕಿಗಳ ಅಗವ ಹಿರುವ ಮಂತ್ರ ಪಶುಪತಿಯ ಪ್ರಿಯವಾದ ಪಶುಪತಿಯ ಪ್ರಿಯವಾದ ದಿವ್ಯ ಮಂತ್ರ ನರಸುವ ಮಂತ್ರ ಹೊಂದಿರಲು ಸಾಕು ನರಸುವ ಮಂತ್ರ ಒಂದಿರಲು ಸಾಕು ದುರಿತ ಕೋಟಿಯ ತರಿದು ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ ನರಸಿಂಹ ಮಂತ್ರ ಒಂದಿರಲು ಸಾಕು ನರಸಿಂಹ ಮಂತ್ರ ಒಂದಿರಲು ಸಾಕು ದಿಟ್ಟ ಧ್ರುವ ರಾಯಗೆ ಪಟ್ಟಗಟ್ಟಿದ ಮಂತ್ರ ದಿಟ್ಟ ಧ್ರುವ ಪಟ್ಟ ಗಟ್ಟಿದ ಮಂತ್ರ ಶಿಷ್ಟ ವಿಭೀಷಣನ ಪೊರೆದ ಮಂತ್ರ ಕಟ್ಟ ಕಡೆಯಲ್ಲಿ ಅಜಮಿಳನ ಸಲಹಿದ ಮಂತ್ರ ಕೆಟ್ಟ ಕಡೆಯಲ್ಲಿ ಅಜಮಿಳನ ಸಲಹಿದ ಮಂತ್ರ ಮುಟ್ಟಿ ಭಜಿಸದವರಿಗೆ ಮುಟ್ಟಿ ಭಜಿಸಿದವರಿಗೆ ಮೋಕ್ಷ ಮಂತ್ರ ನರಸಿಂಹ ಮಂತ್ರ ಒಂದಿರಲು ಸಾಕು ನರಸಿಂಹ ಮಂತ್ರ ಹೊಂದಿರಲು ಸಾಕು ದುರಿತ ಕೋಟಿಯ ತರಿದು ದುರಿತ ಕೋಟಿಯ ತರಿದು ಭಾಗ್ಯವನು ಕೊಡುವ ನರಸಿಂಹ ಮಂತ್ರ ಹೊಂದಿರಲು ಸಾಕು ನರಸಿಂಹ ಮಂತ್ರ ಹೊಂದಿರಲು ಸಾಕು ಭೂತವ ಕಳಿದು ತುಂಡು ಮಾಡುವ ಮಂತ್ರ ಭೂತವ ಕಳಿದು ുണ്ഡു മാഡൂ മന്ത്ര കുണ്ടാഡോ ലോക കേ പ്രചണ്ഡ മന്ത്രാഡോ ലോക കേ പ്രചണ്ഡ മന്ത്ര ഗണ്ഡൂ ഗലി കഥന ഉദ്ദണ്ഡ വിക്മ മന്ത്ര ഗണ്ഡൂ ഗലീ കദന ഉദ്ദണ്ഡ വക്രമ മന്ത്രരീ കക്ഷന്ദര വിാക്ഷ പൂര ರೆ ವಿಠಲ ಮಂತ್ರ ನರಸಿಂಹ ಮಂತ್ರ ಒಂದಿರಲು ಸಾಕು ನರಸಿಂಹ ಮಂತ್ರ ಒಂದಿರಲು ಸಾಕು ದುರಿತ ಕೋಟಿಯ ತರಿದು ದುರಿತ ಕೋಟಿಯ ತರಿದು ಭಾಗ್ಯವನು ಕೊಡುವ ದುರಿತ ಕೋಟಿಯ ತರಿದು ಭಾಗ್ಯವನು ಕೊಡುವ ನರಸಿಂಹ ಮಂತ್ರ ಹೊಂದಿರಲು ಸಾಕು ನರಸಿಂಹ ಮಂತ್ರ ನರಸಿಂಹ ಮಂತ್ರ ನರಸಿಂಹ ಮಂತ್ರ ಹೊಂದಿರಲು ಸಾಕು